Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮೂರಲ್ಲಿ ಮಲ್ಲಪ್ಪ ದೇವಸ್ಥಾನದ್ದು ಜಾತ್ರೆ ಇದೆ. ಅಂದರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿದು ಮತ್ತು ಶ್ರೀ ಕರಿಯಮ್ಮ ದೇವಿದು ಎರಡು ದೇವ್ರದ್ದು ಜಾತ್ರೆ ಇರೋದು. ಅದರಲ್ಲಿ ಇವತ್ತು ಬಂದು, ಅಂದರೆ ಇವತ್ತಂದರೆ ಬುಧವಾರ, ಇವತ್ತು ಇವತ್ತು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿದು ರಥೋತ್ಸವ ಮತ್ತು ಶುಕ್ರವಾರ ಬಂದು ಕರಿಯಮ್ಮ ದೇವಿದು. ಇವತ್ತು ಅದಕ್ಕೆ ಬೇಗ ರೆಡಿಯಾಗಿ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಎಂಟು ಕಾಲು ಆಗ್ತಾಯಿದೆ. ನಮ್ಮಮ್ಮನ ಮನೆ ಹತ್ರ ತೇರೆಲ್ಲ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಬೆಳಗ್ಗೆನೇ ಪೂಜೆ ಕೂಡ ಮುಗಿಸಿದ್ದೀನಿ.
ಯಾರು ಸ್ನಾನ ಮಾಡ್ಯಾರ?
ನೀನು?
ಹ್ಞೂ,
ನಾನು ಮಾಡಿಲ್ಲ.
ನಾವೇ ಮಾಡಿದ್ದು.
ಬಾ ಬೇಗ, ಟೈಮ್ ಆಯಿತು.
ಎಂತ ಬುಕ್ ಇವು?
ಹಾಂ, ಸ್ಕೂಲಿಂದು.
ಸ್ಕೂಲಿನ.
ಹ್ಞೂ.
ಆಕೆ ಅಷ್ಟು ದೊಡ್ಡ ಶಾಲೆ ಹಚ್ಚಿ. ಬೀಗ.
ತಕ್ಕ.
ಎಲ್ಲ ನಾನೇ ಮಾಡ್ಬೇಕು.
ಅಯ್ಯೇ, ಒಂದು ಬೀಗ ತಕ್ಕಂಬರಕ್ಕ.
ಮೈ ತಕೊಂಡು ಮೈ ತಕೊಂಡು ಮಧ್ಯಾಹ್ನ
ಹ್ಞೂ.
ಮಧ್ಯಾಹ್ನ ಬಿಸಿಲಾಗಿರ್ತೈತಲ್ಲ, ಅವಾಗ ಸ್ನಾನ ಮಾಡ್ತಿರ್ತೀನಿ.
ಹ್ಞೂ. ಯಾವಾಗಾದ್ರೂ ಮಾಡಪ್ಪ.
ಹ್ಞೂ.
ತಡಿ ತಡಿ ತಡಿ.
ಏನು?
ಅವರೇ ಇಲ್ಲಿ ಬರ್ತಾರಲ್ಲ, ತಡಿ. ಬುಧವಾರ ಬೆಳಗ್ಗೆನೆ ಮಲ್ಲಿಕಾರ್ಜುನ ಸ್ವಾಮಿದು ತೇರಿತ್ತು. ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ತೇರು ನೋಡೋಣ ಅಂತ ಹೋದ್ವಿ. ತುಂಬ ಚೆನ್ನಾಗಿರುತ್ತೆ ತೇರು ಮಾತ್ರ. ನಮ್ಮ ಪ್ರತಿ ಸಲವೂ ಮಿಸ್ ಮಾಡದೆ ನೋಡ್ತೀನಿ. ಆವಾಗ ಫಸ್ಟ್ ನಾವು ಇಲ್ಲಿ ಇದ್ದಾಗ ಹೋಗ್ತಾ ಇರಲಿಲ್ಲ. ಇವಾಗ ಇವಾಗ ಯಾವಾಗ ಆ ಕೇರಿಗೆ ಹೋದ್ವಲ್ಲ, ಅಲ್ಲಿ ಪಕ್ಕದ ಕೇರಿಲೇ ಈ ಥರ ಎಲ್ಲ ನಡೆಯೋದು. ಫಸ್ಟ್ ಇಲ್ಲಿ ನಮ್ಮ ಅಜ್ಜಿಯವ್ರ ಮನೆ ಹತ್ರ ಇದ್ದಾಗ ಈ ಥರದ್ದೆಲ್ಲ ನೋಡೋಕೆ ಹೋಗ್ತಿರ್ಲಿಲ್ಲ ನಾವು. ಯಾಕಂದರೆ ಇಲ್ಲೇನೂ ಗೊತ್ತಾಗ್ತಾ ಇರಲಿಲ್ಲ. ಅಲ್ಲಿ ತೇರು ಬಂದಿದ್ದರೆ ಎಷ್ಟೊತ್ತಿಗೆ ಬಂದಿದೆ ತೇರು ಅಂತಲೂ ಗೊತ್ತಾಗ್ತಿರಲಿಲ್ಲ, ಮತ್ತು ಯಾರೂ ಹೋಗ್ತಾನೂ ಇರಲಿಲ್ಲ. ಹಾಗಾಗಿ ನಾವು ಕೂಡ ಹೋಗ್ತಿರ್ಲಿಲ್ಲ. ಯಾವಾಗ ನಾವು ಆ ಕಡೆ ಹೋದ್ವಲ್ಲ ಆವಾಗ ತೇರೆಲ್ಲ ಚೆನ್ನಾಗಿ ನಡೆಯುತ್ತೆ ಅಂತ ಅಲ್ಲಿ ಜನ ನೋಡಿದ ಮೇಲೆ ಗೊತ್ತಾಗಿದ್ದು. ಇವಾಗ ಒಂದು ಮೂರ್ನಾಲ್ಕು ಸಲ ಆಯಿತು ಅಷ್ಟೇ ನಾವು ತೇರನ್ನ ನೋಡ್ತಾ ಇರೋದು. ಅದಕ್ಕಿಂತ ಮುಂಚೆ ನಾನು ಚಿಕ್ಕವಳಿದ್ದಾಗ ಯಾವತ್ತೂ ತೇರಿಗೆ ಹೋಗಿಲ್ಲ, ತೇರು ನೋಡಿಲ್ಲ. ಇದೇ ಫ ಇದೇ ಒಂದು ಮೂರ್ನಾಲ್ಕು ಸಲ ಆಯಿತು ಅಷ್ಟೇ. ಇದು ಈ ಹಬ್ಬ ಬಂದು ಮೂರು ವರ್ಷಕ್ಕೆ ಒಂದು ಸಲ ಮಾಡ್ತೀವಿ ನಾವು, ಕರಿಯಮ್ಮ ದೇವಿ ಮತ್ತು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿದು ರಥೋತ್ಸವ ಅಂತ ಹೇಳಿ. ನಮ್ಮೂರು ಬಗ್ಗೆ ಹೇಳೋಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ ನಿಜವಾಗ್ಲೂ. ಈ ಸಲ ಮಾತ್ರ ತುಂಬ ಚೆನ್ನಾಗಿದೆ ಜಾತ್ರೆ. ಪ್ರತಿ ಸಲ ಈ ಥರ ಇರ್ತಿರಲಿಲ್ಲ. ಮಾಡೋರು ಅಂದರೆ ಗ್ರ್ಯಾಂಡಾಗೆ ಮಾಡೋರು. ಅಂದರೆ ಈ ಥರ ಎಲ್ಲ ಜಾತ್ರೆ ಎಲ್ಲ ಹಾಕಿಬಿಟ್ಟು ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಯಾವತ್ತೂ ಜಾತ್ರೆ ಮಾಡಿರಲಿಲ್ಲ. ಹಾಗೆ ಸಿಂಪಲ್ಲಾಗಿ ಅವ್ರವ್ರ ಬೀದಿಗೆ ಲೈಟಿಂಗ್ಸ್ ಹಾಕ್ಕೊಂಡು ಜಾತ್ರೆ ಮಾಡ್ತಿದ್ದಿದ್ದಷ್ಟೇ. ಈ ಸಲ ಎಲ್ಲ ರಸ್ತೆಗೂ ಮತ್ತು ಎಲ್ಲ ದೇವಸ್ಥಾನಗಳಿಗೂ ಎಲ್ಲದಕ್ಕೂ ಲೈಟಿಂಗ್ಸು. ನಮ್ಮೂರಲ್ಲಿ ಕಾಲಿಟ್ಟರೆ ಎಲ್ಲಿ ನೋಡಿದ್ರು ಲೈಟಿಂಗ್ಸು ಲೈಟಿಂಗ್ಸು, ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ನ ಹಾಕಿದ್ದಾರೆ. ಇವತ್ತು ತೇರಿಗೆ ಒಂದು ಮೂರ್ನಾಲ್ಕು ಜನ ಡ್ರಮ್ ಸೆಟ್ ಹೊಡೆಯೋರನ್ನ ಕರೆಸಿದ್ರು. ಇದು ಮಾತ್ರ ವರ್ಷ ವರ್ಷವೂ ಕರೆಸ್ತಾರೆ ಈ ತ ಈ ಥರ ಮಾತ್ರ. ಈ ವರ್ಷ ಏನೋ ಸ್ಪೆಷಲ್ಲಾಗಿ ಅಂದರೆ ಸ್ವಲ್ಪ ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಥರದ್ದೆಲ್ಲ ಕರೆಸಿದ್ರು. ಈ ಕುದುರೆ ಥರದ್ದು ನೋಡಿ ನಂಗೆ ತುಂಬ ಖುಷಿ ಆಯಿತು. ಇದನ್ನು ನೋಡಿ ಚೆನ್ನಾಗಿ ಮಾಡ್ತಾಯಿದ್ರು ನೋಡಿ. ನನಗೆ ಏನು ಅಲ್ಲಿ ಅನ್ನಿಸ್ತು ಅಂತಂದರೆ, ಅವರು ಅದನ್ನು ಮಾಡ್ತಿದ್ದರೆ ಆ ಮೇಕಪ್ಪು ಡ್ರೆಸ್ಸು ಈ ಸೆಕೆಗೆ ಯಾ ಹೆಂಗೆ ಹಾಕೊಂಡಿದ್ದಾರಪ್ಪ ಅಂತ ಯೋಚನೆ ಮಾಡಿದೆ ನಾನು. ಅವರಿಗೆ ಅದನ್ನು ಬಿಚ್ಚಿದಾಗ ಎಷ್ಟು ಫ್ರೀ ಅಂತ ಅನಿಸಿರುತ್ತೋ ದೇವರಿಗೆ ಗೊತ್ತು. ಪಾಪ ಅಷ್ಟು ಬಿಸಿಲಿತ್ತು, ಬೆಳಗ್ಗೆನೇ ಆದ್ರೂ ಅಷ್ಟು ಬಿಸಿಲಿತ್ತು. ಆ ಬಿಸಿಲಲ್ಲಿ ಆ ಥರ ಎಲ್ಲ ಡ್ರೆಸ್ ಹಾಕ್ಕೊಂಡು ಆ ಥರ ಎಲ್ಲ ಡ್ಯಾನ್ಸ್ ಮಾಡೋದು ತುಂಬ ಕಷ್ಟ. ಇಲ್ಲಿ ನಾನು ಯಾಕೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ ಅಂತಂದರೆ, ಎಲ್ಲ ಡೈರೆಕ್ಟಾಗೇ ಹಾಕ್ಬೋದಿತ್ತು, ಬಟ್ ಯೂಟ್ಯೂಬ್ ರೂಲ್ಸ್ ಪ್ರಕಾರ ಯಾವುದೇ ಒಂದು ಸೌಂಡ್ ಇರೋದನ್ನು ನಾವು ಹಾಕೋಂಗಿಲ್ಲ. ಆ ಥರ ಹಾಕಿದ್ರೆ ಕಾಪಿರೈಟ್ಸ್ ಬರುತ್ತೆ. ಹಾಗಾಗಿ ನಾನು ಇಲ್ಲಿ ವಾಯ್ಸ್ನ ಕೊಡ್ತಾಯಿದ್ದೀನಿ ನೋಡಿ. ಫಸ್ಟಿಗೆ ಒಂಥರ ಡ್ರಮ್ ಸೆಟ್ ತೋರಿಸಿದ್ನ, ಆಮೇಲೆ ಒಂಥರದ್ದು ತೋರಿಸಿದ್ದೆ, ಇವಾಗ ಈ ಥರದ್ದು. ಮತ್ತು ಅಲ್ಲಿ ಹುಡುಗಿರು ಕೂಡ ಬಂದಿದ್ದರು. ಇವರು ಉಡುಪಿಯಿಂದ ಬಂದಿರೋದಂತೆ. ಇವರು ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಹುಡುಗಿರು. ಒಂದು ಶಾರ್ಟ್ಸ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ, ಈ ಹುಡುಗಿರ್ದು ಭಾಳ ಚೆನ್ನಾಗಿ ಮಾಡ್ತಾಯಿದ್ರು. ನಂಗೆ ತುಂಬ ಇಷ್ಟ ಆಯಿತು.
ಪ್ರತಿ ಸಲ ಒಂದೊಂದು ಥರ ಮಾಡೋರನ್ನ ಹುಡುಗಿಯರನ್ನ ಕರ್ಕೊಂಬರ್ತಾರೆ. ಹೋದ ಸಲ ಡ್ರಮ್ ಸೆಟ್ಟೆಲ್ಲ ಬಾ ಹೊಡಿತಾಯಿದ್ರು, ಆ ಆ ಹುಡುಗಿಯರನ್ನ ಕರ್ಕೊಂಬಂದಿದ್ರು. ಈ ಸಲ ಈ ಥರ ತುಂಬ ಚೆನ್ನಾಗಿ ಮಾಡಿದ್ರು ಡ್ಯಾನ್ಸ್ ಮಾತ್ರ. ಅವರು ಕುಣಿತಾ ಇರ್ಬೇಕಾದ್ರೆ ನಮಗೂ ಕುಣಿಬೇಕು ಅಂತ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಕುಣಿತಾಯಿದ್ರು. ಮತ್ತು ಈ ಸೌಂಡ್ ಇದೆಯಲ್ಲ ಅವ್ರು ಬಾರಿಸ್ತಾ ಇದ್ದಿದ್ದು, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಾರಿಸ್ತಾಯಿದ್ರು. ಅವ್ರು ಹೆಂಗೆ ಬಾರಿಸ್ತಾರೋ ಹಾಗೆ ಆ ಸೌಂಡಿಗೆ ಕುಣಿಯೋದು ತುಂಬ ಚೆನ್ನಾಗಿತ್ತು. ಈ ಜಾತ್ರೆ ಬುಧವಾರ ಆಗಿದ್ದು, ಇದು ಬಂದು ಅಲ್ಲಿ ಲಿಂಗಾಯತರಷ್ಟೇ ಅನಿಸುತ್ತೆ ಇದನ್ನು ಜಾಸ್ತಿ ಆಚರಣೆ ಮಾಡಿದ್ದು. ಇನ್ನು ನಮ್ಮವರೆಲ್ಲ ಬಂದರೆ ಯಾರೂ ಅಷ್ಟಾಗಿ ಮಾಡಿರಲ್ಲ ಹೋಳಿಗೆ ಗೀಳ್ಗೆ ಎಲ್ಲ. ಹಾಗೆ ಮನೇಲಿ ಪೂಜೆ ಮಾಡಿ ಹೋಗಿ ತೇರಿಗೆ ಕಾಯಿ ಹೊಡ್ಕೊಂಡು ಪ್ರಸಾದ ಊಟ ಮಾಡ್ಕೊಂಡು ಬಂದಿರ್ತಾರಷ್ಟೇ. ಪ್ರಸಾದನೂ ಪ್ರತಿ ವರ್ಷ ಕೊಡ್ತಾ ಇರಲಿಲ್ಲ, ಈ ವರ್ಷವೇ ಕೊಡ್ತಾ ಇರೋದು. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ರಿಗೂ ಸಿಗಲಿಲ್ಲ ಅಂತ ಅಂದ್ಕೊತೀನಿ. ಏನು ಅಂದ್ಕೊಂಡಿದ್ದಾರೆ ಅಂದರೆ ಅವರು ಯಾರೂ ಬರಲ್ಲ ಅಂದ್ಕೊಂಡು ಸ್ವಲ್ಪ ಮಾಡಿಸಿದ್ರು ಅಂತ ಅನಿಸುತ್ತೆ. ಅಲ್ಲಿ ತುಂಬ ಜನ ಇದ್ದಿದ್ದರಿಂದ ಪಾಪ ಮತ್ತೆ ಮತ್ತೆ ಅಡುಗೆ ಮಾಡಿ ಹಾಕಿದರು. ಬಟ್ ಸ್ವಲ್ಪ ಜನಕ್ಕಾದ್ರೂ ಸಿಗಲಿಲ್ಲ. ನಾವು ಸ್ವಲ್ಪ ಸಿಕ್ಕಿತ್ತು, ಅದರಲ್ಲೇ ನಾನು ನಮ್ಮ ಮನೆಯವರಿಬ್ಬರು ಕೂಡ ತಿಂದ್ಕೊಂಡು ದೇವ್ರದ್ದು ಪ್ರಸಾದ ಅಂತೇಳಿ ಬಂದ್ವಿ. ಈ ನಾನು ವಿಡಿಯೋ ಮಾಡೋ ಟೈಮಲ್ಲಿ ಇವರು ನಮ್ಮ Honnali taluk M L A ನೋಡಿರ್ಬೋದು ನೀವು, ರೇಣುಕಾಚಾರ್ಯ ಅಂತೇಳಿ. ಇವರು ಇವಾಗಿಲ್ಲ, ಇವಾಗ ಬೇರೆಯವರು ಅವ್ರು ಬಂದಿದ್ದರು. ಅವ್ರದ್ದು ಹಂಗೆ ಒಂದು ವಿಡಿಯೋ ಆಯಿತು ಅಷ್ಟೇ. ಈಗ ನೋಡ್ತಾ ಇರ್ಬೋದು, ಇಲ್ಲೊಂದು ಥರದವ್ರು ಇದ್ದಾರೆ. ಇವ್ರು ಗುಗ್ಗಳ ಮಾಡೋರು. ಇವರೇನು ಅಷ್ಟೇನು ಚೆನ್ನಾಗಿ ಮಾಡಲಿಲ್ಲ. ಹೋದ ವರ್ಷ ಹಚ್ಚ ವರ್ಷ ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಹೇಳ್ಕೊಂಡು ಮಾಡ್ತಿದ್ರು. ಇವ್ರು ಯಾಕೋ ಈ ಸಲ ಚೆನ್ನಾಗಿ ಮಾಡಲಿಲ್ಲ ಅಂತ ನಂಗೆ ಅನ್ನಿಸ್ತು. ಅಲ್ಲಿ ನೋಡಿ ನಮ್ಮೂರ ದೇವ್ರುಗಳು, ನಮ್ಮೂರ ತೇರು. ಇನ್ನು ಶುಕ್ರವಾರ ಬೇರೆ ತೇರಿದೆ, ಅಂದರೆ ಕರಿಯಮ್ಮ ದೇವಿದು, ಅದು ನಮ್ಮ ತೇರು. ನಾವೆಲ್ಲ ಇವರೆಲ್ಲ ಹೋಳಿಗೆ ಮಾಡಿ ತೇರು ಮಾಡಿದ್ರೆ ನಮ್ಮದು ಕುರಿ ಕಡಿದು ತೇರು ಇದು ಮಾಡೋದು. ತೇರೆಲ್ಲ ಆದಮೇಲೆ ಹೋಗಿ ಕುರಿ ಎಲ್ಲ ಕಡ್ಕೊಂಬಂದು ಮಾಡ್ಕೊತಾರೆ. ಇಷ್ಟು ಹಬ್ಬ ಇವು. ಇದು ಮಲ್ಲಿಕಾರ್ಜುನ ಸ್ವಾಮಿದು ತೇರು ನಾನು ತೋರಿಸ್ತಾ ಇರೋದು. ಶುಕ್ರವಾರ ಕರಿಯಮ್ಮ ದೇವಿದು ತೇರು. ನಾವೆಲ್ಲರೂ ಹೋಗಿದ್ವಿ, ನಮ್ಮ ಮನೇಲಿರೋರೆಲ್ಲ ನೋಡಿ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮಮ್ಮ, ನಮ್ಮ ತಮ್ಮ ಎಲ್ಲರೂ ಹೋಗಿದ್ವಿ ತೇರಿಗೆ. ದೂರದಿಂದ ಈ ಥರ ಕಾಣಿಸ್ತಾ ಇತ್ತು. ಜನ ಮಾತ್ರ ತುಂಬ ಅಂದರೆ ತುಂಬ ಜನ ಇದ್ದರು. ಬೆಳಗ್ಗೆನೇ ಹೋಗಿದ್ದು ಎಂಟೂವರೆಗೆ.
ಅಲ್ಲೆಲ್ಲ ಮುಗಿಸ್ಕೊಂಡು ನಮ್ಮಮ್ಮನ ಮನೇಲೇ ಇದ್ದು ರಾತ್ರಿ ನಮ್ಮ ಮನೆಗೆ ಬರಬೇಕಾದ್ರೆ ಇದು ಬ್ಯಾನರ್ದು ವಿಡಿಯೋ ಮಾಡಿಸಿತ್ತು. ಇದು ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ, ನಮ್ಮ ತಮ್ಮ ಎಲ್ರದ್ದು ಬ್ಯಾನರ್ ಹಾಕ್ಸಿದ್ವಿ ನೋಡಿ. ಎಲ್ಲರೂ ಅವ್ರವ್ರ ಮನೆದು ಅವ್ರವ್ರ ಬ್ಯಾನರ್ ಹಾಕ್ಸ್ಕೊಂಡಿದ್ದಾರೆ ಈ ಥರ ದೊಡ್ಡ ದೊಡ್ಡಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.